ಮದುವೆಯ ವಾರ್ಷಿಕೋತ್ಸವವನ್ನು ದಂಪತಿಗಳು ತಮ್ಮ ಮದುವೆಯ ದಿನವನ್ನು ನೆನಪಿಸಿಕೊಳ್ಳಲು ಆಚರಿಸುತ್ತಾರೆ. ಇದನ್ನು ವಿಶೇಷವಾಗಿ ಪಾರ್ಟಿ, ರೊಮ್ಯಾಂಟಿಕ್ ಡಿನ್ನರ್, ಪರಸ್ಪರ ಕು- ಉಡುಗೊರೆ ಕೊಡುವ ಮೂಲಕ ಆಚರಿಸುವುದನ್ನು ನಾವು ಸಾಮಾನ್ಯವಾಗಿ ನೋಡುತ್ತೇವೆ. ಆದರೆ ಇಲ್ಲಿ ಒಬ್ಬ ದಂಪತಿಗಳು ತಮ್ಮ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಸರಳವಾಗಿ ಮತ್ತು ಸಮಾಜ ಮುಖಿಯಾಗಿ ಆಚರಿಸಿದ್ದಾರೆ. ಅ- ಅಫಜಲ್ಪುರ್ ತಾಲೂಕಿನ ಕೆರಕನಹಳ್ಳಿ ಗ್ರಾಮದ ನಿವಾಸಿಗಳಾದ ಯುವ ಉದ್ಯಮಿದಾರರಾದ ಭೀರಣ್ಣ ಎನ್ ಬಿದನೂರ್ ಅವರು ಹಾಗೂ ಅವರ ಧರ್ಮ ಪತ್ನಿಯಾದ ಮಹಾದೇವಿ ಭೀರಣ್ಣ ಬಿದನೂರ್ ಅವರು ಆ, ಕಳೆದ ಗುರುವಾರದಂದು ಕಲ್ಯಾಣ ಕರ್ನಾಟಕ ಭಾಗದ ದಕ್ಷಿಣ ಕಾಶಿ ಎಂದೇ ಖ್ಯಾತಿಯಾದ ಶ್ರೀ ದತ್ತ ಮಹಾರಾಜರ ದರ್ಶನವನ್ನು ಪಡೆದು ಮತ್ತು ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಮಾಡುವ ಮೂಲಕ ಸಮಾಜಮುಖಿಯಾಗಿ ಹಾಗೂ ಸರಳವಾಗಿ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಕುಟುಂಬಸ್ಥರಾದ ತಂದೆ ನಿಂಗಣ್ಣ ಬಿದನೂರ್, ತಾಯಿ ಶಾಂತಾಬಾಯಿ ಹಾಗೂ ಭಾಗ್ಯಶ್ರೀ ಮಾಳಿಂಗರಾಯ್ ಹಾಗೂ ಅವರ ಅಭಿಮಾನಿಗಳು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.